ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿರುವ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ವಿರಚಿತ ಭವಾನಿ ಸೌಂದರ್ಯ ಲಹರಿಯ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಸೌಂದರ್ಯ ಲಹರಿಯ ಈ ಪ್ರಥಮ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಒಂದನೇ ಶ್ಲೋಕದಿಂದ ಎಂಟನೇ ಶ್ಲೋಕದವರೆಗೂ ಒಟ್ಟು ಎಂಟು ಶ್ಲೋಕಗಳು ಅಮ್ಮನವರ ಶಿರಸ್ಸಿನಿಂದ ಹಿಡಿದು ಪಾದಧೂಳಿಯವರೆಗೆ ಅಮ್ಮನವರ ಶಕ್ತಿ ಪ್ರಭಾವವನ್ನು, ಆ ತಾಯಿಯ ಕರುಣೆಯಿಂದ ಸಾಧಾರಣ ವ್ಯಕ್ತಿಗೂ ಕೂಡ ಲಭ್ಯವಾಗುವ ಅಪಾರ ಶಕ್ತಿಯನ್ನು ವರ್ಣಿಸಿ, ಆ ಜಗನ್ಮಾತೆಯ ನಿವಾಸಸ್ಥಾನವಾದ ಚಿಂತಾಮಣಿ ಗ್ರಹ ಆ ತಾಯಿಯ ಅಸ್ತಿತ್ವತೆಯನ್ನು ಸಾರಿದ್ದಾರೆ. ಅದೆಷ್ಟು ಹೃದಯವಾಗಿ ತಿಳಿಸಿದ್ದಾರೋ ಅದನ್ನು ನೋಡೋಣ. ಶ್ಲೋಕ ನಾಲ್ಕು, ಶ್ರೀಮಾತೆಯ ಪಾದ ಪದ್ಮಗಳ ಮಹಿಮೆ. ಬನ್ನಿ ಕೇಳೋಣ.
ತ್ವದನ್ಯಃ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಭೀತ್ಯಭಿನಯ ಭಯತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾಮೇವ ನಿಪುಣೌ.
ಈ ಶ್ಲೋಕದ ಅರ್ಥ ಹೀಗಿರುವುದು: ಜಗನ್ಮಾತೆ ತಾಯಿ, ನೀನಲ್ಲದೆ ಇತರ ದೈವಗಣಗಳೆಲ್ಲ ತಮ್ಮ ಹಸ್ತಗಳಿಂದ ಅಭಯ ಮುದ್ರೆಯನ್ನು ಪ್ರದರ್ಶಿಸಿ ತಮ್ಮ ಹಸ್ತಗಳು ಅಭಯವನ್ನು ವರವನ್ನು ಪ್ರಸಾದಿಸಬಲ್ಲವು ಎಂದು ಸಾರಿ ಹೇಳುತ್ತಿದ್ದಾರೆ. ಆದರೆ ಓ ಜಗನ್ಮಾತೆ, ನೀನು ಹಾಗೆ ಅಭಿನಯ ಮಾಡುವುದಿಲ್ಲ. ಒಂದು ಕೈಯಲ್ಲಿ ಪಾಶ, ಮತ್ತೊಂದು ಕೈಯಲ್ಲಿ ಅಂಕುಶ, ಇನ್ನೊಂದು ಕೈಯಲ್ಲಿ ಕಬ್ಬಿನ ಜಲ್ಲೆಯ ಬಿಲ್ಲು, ಮತ್ತಿನ್ನೊಂದು ಕೈಯಲ್ಲಿ ಪಂಚಭೂತಗಳ ತನ್ಮಾತ್ರೆಗಳಾದ ಶಬ್ದ, ಸ್ಪರ್ಶ, ರಸ, ರೂಪ, ಗಂಧಗಳೆನ್ನುವ ಪಂಚ ಬಾಣಗಳನ್ನೇ ಹೂಗುಚ್ಛವಾಗಿ ಮಾಡಿ ಧರಿಸಿರುವುದರಿಂದ ಪ್ರತ್ಯೇಕವಾದ ಅಭಯ ವರಮುದ್ರೆಗಳನ್ನು ಪ್ರದರ್ಶಿಸಬೇಕೆಂದರೆ ಇನ್ನೆರಡು ಕೈಗಳನ್ನು ಅಧಿಕವಾಗಿ ಸೃಷ್ಟಿಸಿಕೊಳ್ಳಬಹುದು. ಆದರೆ ಜಗನ್ಮಾತೆ, ನಿನಗೆ ಆ ಅವಶ್ಯಕತೆ ಇಲ್ಲ. ಚಿತ್ತಶುದ್ಧಿಯಿಂದ ನಿನ್ನ ಪಾದಗಳಲ್ಲಿ ಶರಣು ಬಂದ ಭಕ್ತರಿಗೆ ಅವರು ಕೋರಿದ್ದಕ್ಕಿಂತ ನೂರರಷ್ಟು ಅಧಿಕವಾಗಿ ವರಗಳನ್ನು ಪ್ರಸಾದಿಸುವ ನಿನ್ನ ದಿವ್ಯ ಪಾದಗಳು ಇರುವಾಗ ನೀನು ಪ್ರತ್ಯೇಕವಾಗಿ ಅಭಯ ವರಮುದ್ರೆಗಳನ್ನು ನಿನ್ನ ಕೈಗಳ ಮೂಲಕ ಪ್ರದರ್ಶಿಸಬೇಕಾಗಿಲ್ಲ.
ಶಂಕರ ಭಗವತ್ಪಾದರು ಜಗನ್ಮಾತೆಯ ಪಾದಗಳ ಮಹಿಮೆಯನ್ನು ಎಷ್ಟು ಚೆನ್ನಾಗಿ ಕೀರ್ತಿಸಿದ್ದಾರೋ ಗಮನಿಸಿ. ಈ ಒಂದು ಶ್ಲೋಕದಲ್ಲಿ ಪ್ರತಿದಿನ ಭಕ್ತಿ ಶ್ರದ್ಧೆಗಳಿಂದ ಈ ಶ್ಲೋಕವನ್ನು ಮನನ ಮಾಡಿಕೊಳ್ಳುವ ಭಕ್ತರಿಗೆ ಸಾಮ್ರಾಜ್ಯ ಸಿದ್ಧಿಯಾಗುತ್ತದೆ ಎನ್ನುತ್ತಾರೆ ದೇವಿ ಭಕ್ತರು. ಸಾಮ್ರಾಜ್ಯ ಸಿದ್ಧಿ ಎಂದೊಡನೆ ಮಂತ್ರಿಯೋ ಮುಖ್ಯಮಂತ್ರಿಯೋ ದೇಶದ ಪ್ರಧಾನಮಂತ್ರಿಯೋ ಚಕ್ರವರ್ತಿಯೋ ಆಗುತ್ತೇನೆಂದು ಹಗಲುಗನಸು ಕಂಡರೆ ಅದು ಅಂತಹವರಿಗೆ ಆಯಾಸವನ್ನು ನಿರಾಶೆಯನ್ನು ಉಂಟು ಮಾಡುತ್ತದೆ. ಚಿತ್ತಶುದ್ಧಿಯಿಂದ ಜಪ ಮಾಡಿದರೆ ಆ ತಾಯಿಯ ಪಾರದರ್ಶನ ನಮ್ಮ ಹೃದಯದ ಹೃದಯಕ್ಕೆ ಅನುಭೂತಿ ನೀಡುತ್ತದೆ. ಅದಕ್ಕೆ ಮಿಂಚಿದ ಸಾಮ್ರಾಜ್ಯ ಸಿದ್ಧಿ, ಮೋಕ್ಷ ಸಾಮ್ರಾಜ್ಯ ಸಿದ್ಧಿ ಇನ್ನೇನಿದೆ? ಅದನ್ನೇ ಬೋಧಿಸಿದರು ಆದಿಶಂಕರಾಚಾರ್ಯರು ಪರೋಕ್ಷ ಬೋಧೆಯಾಗಿ ಈ ಶ್ಲೋಕದಲ್ಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.